ನನಿಗೂ ಹೇಳ್ತಿರ್ತಾರೆ, ಏನೋ Amma Ninna Edeyaladalli ಬರೆದ ಕವಿನೇ ಜಾಲಿ ಬಾರಿನಲ್ಲಿ ಕೂತ ಪೋಲಿಗಳಿರು ಬರೆಯೋದಾ ಅಂತ. ಎಲ್ರಿಗೂ ನಮಸ್ಕಾರ. ಏನು ಮಾತಾಡಲಿ, ಏನು ತುಂಬ ಸಂತೋಷ ಆಗಿದೆ ಅಂತ ಹೇಳುವುದಷ್ಟೇ. ಸೊ ನಾನು ಅದನ್ನೇ ಹೇಳ್ತಿದ್ದೆ, ಸಾಮಾನ್ಯವಾಗಿ ನನ್ನ ಬರ್ಡೇ ಎಲ್ಲ ಅಂದರೆ, ಬರ್ಡೇ ಅಂದರೆ ಖಾಸಗಿಯಾಗಿ ವೈಯಕ್ತಿಕವಾಗಿ ಮಾಡುವಂಥ ಬರ್ಡೇ ಬೇರೆ. ನನ್ನ ಹುಟ್ಟಿದ ಹಬ್ಬ ಪ್ರತಿ ವರ್ಷವೂ ಅದರ ಸಂಬಂಧವಾಗಿ ಏನಾದ್ರು ಒಂದು ಕಾರ್ಯಕ್ರಮ ಆಗ್ತಾನೆ ಇರುತ್ತೆ. ಆದರೆ ಅದು ಯಾವುದೂ ಕೂಡ ಬರ್ಡೇ ದಿನ ಆಗಿರಲಿಲ್ಲ. ಯಾಕಂದರೆ ಅದು ಯಾವಾಗಲೋ ವೀಕ್ ಡೇಸಲ್ಲಿ ಬರ್ತಿತ್ತಲ್ಲ, ಸ್ಟ್ರಾಂಗ್ ಡೇಯಲ್ಲಿ ಮಾಡೋಣ ಅಂದ್ಬಿಟ್ಟು ವೀಕೆಂಡಲ್ಲೇ ಮಾಡೋರು ಅದು. ಸೊ ವೀಕೆಂಡ್ಸು ಶನಿವಾರವೋ ಭಾನುವಾರವೋ ಆಗಿರ್ತಾಯಿತ್ತು. ಸೊ ಈ ಸಲನೂ ನಂದು ಸೋಮವಾರ ನನ್ನ ಬರ್ಡೇ ಬಂದಿತ್ತು. ಸೊ ಅದಕ್ಕೋಸ್ಕರ ಭಾನುವಾರಕ್ಕೆ ಒಂದು ಕಾರ್ಯಕ್ರಮನ ನಾವು ಏರ್ಪಾಟು ಮಾಡ್ಕೊಂಡಿದ್ವಿ. ಅಲ್ಲಿ ಒಂದಷ್ಟು ಪುಸ್ತಕಗಳ ಬಿಡುಗಡೆ, ಅದು ಇದು ಸಾಹಿತ್ಯಿಕ ಕಾರ್ಯಕ್ರಮ ಅದು. ಆದರೆ ಇದು ಇದೇ ಇವರು ಹೇಳಿದ ಹಾಗೆ, ಹಂಸಲೇಖ ಅವರು ಹೇಳಿದ ಹಾಗೆ ಇದು ಅಕಸ್ಮಾತ್ ತಾನೇ ತಾನಾಗಿ ಇದು ಸಹಜವಾಗಿ ಅಂತ ಅವ್ರು ಹೇಳಿದ್ರು. ಅಂದರೆ ಇವತ್ತೇ ಅದು ಏರ್ಪಾಟು. ಸೊ ನನ್ನ ಹುಟ್ಟಿದ ಹಬ್ಬದ ದಿನವೇ ಈ ಥರ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ಮೊದಲನೇ ಸಲ. ಸೊ ಹಾಗಾಗಿ ನನಗೆ ಭಾಳ ಸಂತೋಷ ಆಗಿದೆ. ಸೊ ನಾನು ಇದೇ ಇವರು ಹೇಳಿದ ಹಾಗೇ ನಮ್ಮ ಶ್ರೀಧರಮೂರ್ತಿ ನೋಡಿ, ಇದು ಕೂಡ ಯೋಗ ಯೋಗ ಅನ್ಬೋದು. ಅವರ ಲೇಖನನ ಓದಿ ತುಂಬ ಚೆನ್ನಾಗಿದೆ ಅಂತ ನಾನು ಹಂಸಲೇಖ ಅವರಿಗೆ ಹೇಳಿದಾಗ, ಸುಮ್ಮನೆ ಸರ್ ನಂದೊಂದು ಕವಿತೆ ಇದೆ, ಅದನ್ನು ನೀವು ಟ್ಯೂನ್ ಮಾಡಬೇಕು ಅಂತ ಕೇಳಿದೆ. ಖಂಡಿತ ಮಾಡೋಣ, ಕಳಿಸ್ಕೊಡಿ ಅಂದರು. ನೋಡಿ ಹೇಗೆ ಇವರ ಲೇಖನ ಓದಿ ನೋಡಿ, ಇವತ್ತು ಶ್ರೀಧರಮೂರ್ತಿಯವರು ಇಲ್ಲೇ ಇದ್ದಾರೆ. ಇವರ ಲೇಖನ ಓದಿ ಅದಕ್ಕೆ ನಾನು ಹಂಸಲೇಖ ಅವ್ರಿಗೆ ಹೇಳಿ, ಅವರು ಅದಕ್ಕೆ ಕೊಟ್ಟ ಕೂಡಲೇ ಟ್ಯೂನು ಆಗೋಗಿದೆ ಅಂತ ಹೇಳಿದ್ರು. ಸ್ವಲ್ಪ ನಮ್ಮ ಸ್ಟುಡಿಯೋ ಬ್ಯುಸಿ ಇದೆ, ಆದಮೇಲೆ ರೆಕಾರ್ಡಿಂಗ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಸೊ ಹೀಗೆ ಅದು ತಾನೇ ತಾನಾಗಿ ಆದಂಥ ಒಂದು ಕವಿತೆ. ಆಮೇಲೆ ಅವರು ಅಫ್ಕೋರ್ಸ್ ಆಮೇಲೆ ನನ್ನ ಬರ್ಡೇ ಅಂತ ಹೇಳಿದೆ, ಇದೆಲ್ಲ ಅವರೇ ಹೇಳಿದ್ದಾರೆ. ಬಟ್ ನನಗೆ ನನ್ನ ಜನ್ಮದಿನದ ಸಿಕ್ಕ ಉಡುಗೊರೆಗಳಲ್ಲಿ ಇದು ಚಿರಸ್ಮರಣೀಯವಾದಂಥ ಅಮೂಲ್ಯವಾದಂಥ ಒಂದು ಕೊಡುಗೆ. ಯಾಕೆ ಅಂದರೆ ಬೇಂದ್ರೆಯವರದೇ ಒಂದು ಸಾಲಿದೆ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ ಅಂತ. ಅರ್ಥವಿಲ್ಲ ಅಂದರೆ ಈ ಕೊಡುಗೆಗೆ ಅರ್ಥವಿಲ್ಲ, ಯಾಕಂದರೆ ಅವ್ರಿಗೆ ಯಾವ ರೀತಿಯಲ್ಲೂ ಅರ್ಥ ಅಂದರೆ ಹಣ, ಹಣದ ಯಾವುದೇ ಪ್ರಯೋಜನ ಏನಿಲ್ಲ, ಇಲ್ಲ ನಷ್ಟ ಆಗಿರುವುದಷ್ಟೇ ಅವ್ರಿಗೆ. ಸೊ ಇದರ ರೆಕಾರ್ಡಿಂಗು ಅದು ಇದು ಅಂದ್ಕೊಂಡು ಸುಮ್ಮನೆ ಜಾಸ್ತಿ ಖರ್ಚಾಗಿರ್ತದೆ. ಅರ್ಥ ಇಲ್ಲ, ಅದರಿಂದ ಸ್ವಾರ್ಥನೂ ಇಲ್ಲ. ಅದನ್ನ ಬರೀ ಭಾವಗೀತೆ, ಬರೀ ಪ್ರೀತಿ, ಕೇವಲ ನನ್ನ ಬಗ್ಗೆ ಇರುವಂಥ ಪ್ರೀತಿಯಿಂದ ಅಕ್ಕರೆಯಿಂದ ಈ ಒಂದು ಹಾಡನ್ನು ಅವರು, ನನಗಂತೂ ಭಾಳ ಇಷ್ಟ ಆಗಿದೆ. ಅವರು ಮಾಡಿದಂಥ ಈ ರಾಗ ಸಂಯೋಜನೆ ಆಗ್ಬೋದು, ಆ ದೃಶ್ಯ ಸಂಯೋಜನೆ ಆಗ್ಬೋದು, ಭಾಳನೇ ನನಗೆ ಭಾಳ ಸಂತೋಷ ಆಯಿತು. ಇದು ಇಂಥ ಒಂದು ಅದ್ಭುತವಾದಂಥ ಅರ್ಥಪೂರ್ಣವಾದಂತಹ ಸಾರ್ವಕಾಲಿಕವಾದಂಥ ಒಂದು ಉಡುಗೊರೆಯನ್ನು ಕೊಟ್ಟಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾನು ಹಂಸಲೇಖ ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆ್ಯಕ್ಚುಲಾಗಿ ನಿಜ ಹೇಳ್ಬೇಕು ಅಂದರೆ ನಾನು ನವ್ಯದ ಕಾಲದಲ್ಲಿ ನಾನು ಅದೇ ಗೋಪಿ ಮತ್ತು ಗೊಂಡ್ಲಿ ನಾನು ಬರೀದ ಕಾಲಕ್ಕಲ್ಲೇ ಪ್ರೇಮಲೋಕನೂ ಬಂದಿದ್ದು. ಸೊ ಒಂದು ರೀತಿಯಲ್ಲಿ ಅವರು ಅಲ್ಲಿ ಅವ್ರನ್ನೆಲ್ಲನೂ ಅವರು ಏನು ಸಂಗೀತವನ್ನು ಧ್ವಂಸ ಮಾಡ್ತಿದ್ದಂಗೆ ನಾನು ಸಾಹಿತ್ಯವನ್ನು ಧ್ವಂಸ ಮಾಡ್ತಾ ಇದ್ದೀನಿ ಅಂತ ನನ್ನ ಬಗ್ಗೆನೂ ಅದೇ ಆಕ್ಷೇಪಣೆಗಳಿದ್ದು. ಸೊ ಇಬ್ಬರು ಕೂಡ ಆ ರೀತಿಯಲ್ಲಿ ಸಮಕಾಲೀನರು. ಸೊ ಅವೆಲ್ಲ ಅನುಭವಿಸಿದ್ದೀವಿ ನಾವು ಇಬ್ಬರೂ ಕೂಡ. ಸೊ ಆದರೆ ಇವತ್ತಿಗೂ ಕೂಡ ಅವೆಲ್ಲ ಅಂಟ್ಕೊಂಡ್ಬಿಟ್ಟಿದೆ ಅವರಿಗೆ. ಅನೇಕ ಈ ರೀತಿಯ ಏನು ಅನ್ಬೋದು, ಸೊ ನನಗೂ ಈ ತುಂಟ ಕವಿ, ಪೋಲಿ ಕವಿ, ಜಾಲಿ ಕವಿ, ಸೊ ಅದನ್ನು ದಾಟ್ಕೊಂಬರೋಕ್ಕಾಗಲೇ ಇಲ್ಲ. ಎಲ್ಲ ಅದು ಬ್ರ್ಯಾಂಡ್, ನಾನು ಅದನ್ನು ತಗೊಳ್ಳಿ, ಅದಕ್ಕೇನಂತೆ ಏನು ಕೊಟ್ಟರು ತಗೊಳ್ಳೋದಕ್ಕೆ ಸಿದ್ಧಾಗಿದ್ವಿ ಅಂತ. ಅವರು ಹಾಗೆ ಏನೇ ಕೊಟ್ಟರು. ಆದರೆ ನಿಜಕ್ಕೂ ಕೂಡ ಇವತ್ತು ಈ ವೇದಿಕೆಯಲ್ಲಿರುವಂಥ ಎಲ್ಲ ಹೇಳಿದ ಹಾಗೆ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು ಇರ್ಬೋದು, ಅವರು ಎಷ್ಟು ವಿನಯದಿಂದ ಹೇಳ್ಕೊಳ್ತಾ ಇದ್ದರು. ಆದರೆ ಎಂಥ ದೊಡ್ಡ ಶ್ರೇಷ್ಠ ನಿರ್ದೇಶಕರವರು ಮತ್ತು ಸಾರ್ವಕಾಲಿಕ ಯಾವುದೇ ಕಾಲಕ್ಕೂ ಉಳಿಯುವಂತಹ ಚಿತ್ರಗಳನ್ನು ನಿರ್ದೇಶನ ಮಾಡಿದಂಥವರು. ಅವರ ತಿನಹಾರ ಇರ್ಬೋದು, ಬಂಧನ ಇರ್ಬೋದು, ಅದೇ ಅಂಥ ಸಿನಿಮಾಗಳನ್ನು ಮಾಡಿದವರು. ಮತ್ತು ಕೋತಿಗಳು ಸಾರ್ ಕೋತಿಗಳು ಅಂತ ಸಿನಿಮಾನು ಕೂಡ ಅಲ್ಲೂ ಮಾಡಿ ಗೆದ್ದರು ಅವರು. ಸೊ ಇದು ನನಗೂ ಹೇಳ್ತಿರ್ತಾರೆ, ಏನೋ Amma Ninna Edeyaladalli ಬರೆದ ಕವಿನೇ ಜಾಲಿ ಬಾರಿನಲ್ಲಿ ಕೂತ ಪೋಲಿಗಳಿರು ಬರೆಯೋದಾ ಅಂತ. ಸೊ ಅದೆಲ್ಲ ಎಲ್ಲ ರೀತಿಯಲ್ಲೂ ಕೂಡ ನಾವು ಬರೆಯಬಹುದು ಸಾಧ್ಯ ಅಂತ. ಅಂಥ ರೀತಿ ಅಂಥ ಶ್ರೇಷ್ಠವಾದಂಥ ಸಿನಿಮಾಗಳನ್ನು ನಿರ್ದೇಶನ ಮಾಡಿದಂಥವ್ರು. ಜೊತೆಗೆ ಹಂಸಲೇಖ ಅವ್ರಿಗೂ ನನಗೂ ಅತ್ಯಂತ ನಿಕಟವಾದಂಥ ಆತ್ಮೀಯವಾದ ಸಂಬಂಧ ಬರಲಿಕ್ಕೆ ಕಾರಣ ಆಗಿದ್ದೇನೆ ಅವರ ಕೋತಿಗಳು ಸಾರ್ ಕೋತಿಗಳು ಸಿನಿಮಾ. ಅದರಲ್ಲಿ ಬಾರೆ ರಾಜ್ಕುಮಾರಿ, ಆ ಬಾರೆ ರಾಜ್ಕುಮಾರಿ ಹಾಡು ಬರಲಿಕ್ಕೆ ಸಹ ಕಾರಣ ಇಲ್ಲೇ ಇದೆ ನಮ್ಮ ಈ ರಿಚರ್ಡ್ ಲೂಯಿಸ್ ಇದಲ್ಲ, ಇವರ ಮೂಲಕ ನನಗೆ ನಿಜವಾಗ ಚಿತ್ರರಂಗಕ್ಕೆ ಒಂದು ರೀತಿಯ ಎಂಟ್ರಿ ಬಂದದ್ದು ಅಥವಾ ನಂಟು ಬಂದದ್ದು. ನನ್ನ ಜಾಲಿಬಾರಿನಲ್ಲಿ ಕೂತ ಪೋಲಿ ಗೆಳೆಯರು ಅದು ಇವತ್ತು ಲೋಕಪ್ರಸಿದ್ಧವಾಗಿದೆ ಅಂದರೆ ಅದಕ್ಕೆ ನಮ್ಮ ರಿಚರ್ಡ್ ಲೂಯಿಸೇ ಕಾರಣ. ಎಲ್ಲೆಲ್ಲಿ ಹೋದರೂ ಅದನ್ನು ಹಾಡಿ, ಕೊನೆಗೆ ಸಿನಿಮಾದಲ್ಲೂ ಕೂಡ ಅವರೇ ಹಾಡಿದ್ದಾರೆ ಅದನ್ನು, ಅಮ್ಮ ಅನ್ನೋ ಸಿನಿಮಾಕ್ಕೆ ಅವರೇ ಹಾಡಿದ್ದಾರೆ. ಸೊ ಹೀಗಾಗಿ ಅವರೇ ಮೊಟ್ಟ ಮೊದಲನೇದಾಗಿ ಈ ಥರ ಈ ಕೋತಿಗಳು ಸಾರ್ ಕೋತಿಗಳಿಗೆ ಬಂದಾಗ ಒಂದು ರೀತಿಯಲ್ಲಿ ನಾವು ಮೂರು ಸಿಂಗ್ ಬಾಬು ಅವರಾಗ್ಬೋದು, ಹಂಸಲೇಖ ಅವರು, ನಮ್ಮನ್ನು ಕೂಡಿಸಿದವರೇ ಅವರು, ನಮ್ಮ ರಿಚರ್ಡ್. ಸೊ ಅವರಿವತ್ತು ಬಂದಿದ್ದು ಕೂಡ ನಾವು ಭಾಳ ಸಂತೋಷ ಆಯ್ತು ನನಗೆ. ಸೊ ಬಂದಿದ್ದರೆ. ಮತ್ತು ನಾಗೇಂದ್ರ ಪ್ರಸಾದ್ ಕೇವಲ ಒಬ್ಬ ಚಿತ್ರ ಗೀತರಚನೆಕಾರ ಅಲ್ಲ, ಅವರು ತುಂಬ ಸಾಹಿತ್ಯವನ್ನು ಗಂಭೀರವಾಗಿ ಓದ್ಕೊಂಡಂಥವ್ರು. ನನ್ನ ಕವಿತೆಗಳ ನಿಜವಾಗೂ ಕೂಡ ಎಲ್ಲ ಬಾಯ್ಪಾಠ. ಸೊ ನನ್ನ ಕವಿತೆಗಳೆಲ್ಲ ಬಾಯ್ಪಾಠ ಆಗಿರೋ ಕೆಲವರು ಇದ್ದಾರೆ, ಅದರಲ್ಲಿ ಈ ಜೋಗಿಯವರೊಬ್ಬರು. ಸಾಲು ನನಗೆ ಮರ್ತೋಗಿರ್ಬೋದು, ಆದರೆ ನನ್ನ ಸಾಲುಗಳು ಯಾವುದು ಅವ್ರಿಗೆ ಮರ್ತಿರಲ್ಲ. ಯಾವಾಗ ಹೇಳಿದ್ರು ಯಾವ ಸಾಲು ಬೇಕಾದ್ರೂ ಅವ್ರಿಗೆ ಜ್ಞಾಪಿಸ್ತಾರೆ. ಹಾಗೆ ಜೋಗಿಯವರು, ನಮ್ಮ ನಾಗೇಂದ್ರ ಪ್ರಸಾದ್ ಅವರೆಲ್ಲ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇರೋಂಥವ್ರು. ಅವರು ಇವತ್ತು ಬಂದಿದ್ದು ಕೂಡ ನನಗೆ ಭಾಳ ಸಂತೋಷ ಆಯಿತು. ಇನ್ನು ನಮ್ಮ ಶ್ರೀಧರಮೂರ್ತಿಯವರು ನನಗೂ ನಿಡುಗಾಲದ ಗೆಳೆಯರವರು. ಸೊ ಆ ಕಾಲ ಅವ್ರು ಹೇಳಿದಾಗೆ ಮಲ್ಲಿಗೆ ಅವರು ಎಡಿಟರ್ ಆಗಿದ್ದಾಗಲೂ ಕೂಡ ಆ ಕಾಲದಲ್ಲೂ ಕೂಡ ಅನೇಕ ಕವಿತೆಗಳನ್ನು ಅವರು ನನ್ನಿಂದ ಬರೆಸಿದ್ದಾರೆ ಕೂಡ. ಹೀಗಾಗಿ ಸೊ ಜೋಗಿಯವರಂತೂ ಇವಾಗ ಇತ್ತೀಚೆ ನನ್ನ ಅತ್ಯಂತ ಆತ್ಮೀಯ ಮಿತ್ರರಲ್ಲಿ ಒಬ್ಬರು. ಅವ್ರನ್ನ ಯಾವಾಗಲೂ ಹೇಳ್ತಿರ್ತೀನಿ, ನಾಳೆಯನ್ನು ನೋಡುವವರವರು ಅಂತ. ಸೊ ಯಾವತ್ತೂ ಕೂಡ ನಾಳೆಯ ಬಗ್ಗೆ ನಿಜವಾಗ ಕೂಡ ಆ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡಂಥ ಒಬ್ಬ ಲೇಖಕ ಅವರು. ಸೊ ಅವರೆಲ್ಲ ಬಂದಿದ್ದು ನನಗೆ ಭಾಳ ಸಂತೋಷ. ಇವತ್ತು ನಿಜಕ್ಕೂ ಕೂಡ ನನಗೆ ಅತ್ಯಂತ ಸಂತೋಷದ ದಿನ. ಯಾಕಂದರೆ ನನಗೆಲ್ಲ ಪ್ರಿಯರಾದಂಥ ಎಲ್ಲ ಪ್ರೀತಿ ಹೇಳ್ತಾ ಹೋದರೆ ಇಲ್ಲಿರೋ ಎಲ್ಲರ ಹೆಸರು ಹೇಳ್ಬೇಕು, ಅಷ್ಟೊಂದು ಪ್ರೀತಿ ಪಾತ್ರರಾದವರೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಸೀತಾರಾಮ, TN Sitaram, ಅವನ ಅನಾರೋಗ್ಯವನ್ನು ಕಡೆಗಣಿಸಿ ಬೇರೆ ಎಲ್ಲೋದ್ರೂ ಅದೊಂದು ಎಕ್ಸ್ಕ್ಯೂಸ್ ಇರುತ್ತೆ ಅವನಿಗೆ, ಅಯ್ಯೋ ನನಗಿವತ್ತು ಹೊಟ್ಟೆ ನೋವು ಇಲ್ಲ, ಡಾಕ್ಟರ್ ಹೇಳಿದಾರೆ ಹೋಗಬೇಡ ಅಂತ ಏನೋ ಹೇಳ್ತಿರ್ತಾನೆ. ಆದರೆ ಇವತ್ತು ನಮ್ಮ ತನ್ನ ಅಣ್ಣನ ಕಾರ್ಯಕ್ರಮಕ್ಕೆ, ಯಾಕಂದರೆ ಅವನು ಸೀತಾರಾಮ ಆದರೂ ಕೂಡ ನಾನು ಲಕ್ಷ್ಮಣ ಆದರೂ ಕೂಡ ಅವನು ತಮ್ಮ, ನಾನು ಅಣ್ಣ. ಸೊ ಉಲ್ಟಾ ಆಗಿಬಿಟ್ಟಿದೆ ಅಲ್ಲೂ ಕೂಡ. ಸೊ ಇವತ್ತು ಸೀತಾರಾಮ ಬಂದಾನೆ, ಕಪ್ಪಣ್ಣ ಅವರು ಬಂದಿದ್ದಾರೆ. ಮತ್ತು ನಮ್ಮ ಕನ್ನಡವೇ ಸತ್ಯ ಆಗೋಬೇಕಾದ್ರೆ ಅದಕ್ಕೆ ನಿಜಕ್ಕೂ ಕಾರಣರಾದಂಥ ನಮ್ಮ ಪ್ರಭಾಕರ್ ರಾಯರು, ನಮ್ಮ ಮಂಜಣ್ಣ ಎಲ್ಲ ಬಂದಿದ್ದಾರೆ. ಇವರೆಲ್ಲ ಇವತ್ತು ಬಂದಿರೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಸುಬ್ಬ ಭಟ್ರ ಮಗಳು ಬಂದಿದ್ದಾರೆ. ಅವಳು ಇರಲೇಬೇಕು. ಅದಕ್ಕೆ ಹೇಳಿದ್ದು, ಎಲ್ಲಿಯೂ ಕೂಡ ನನಗೆ ಏನಾದ್ರು ಅಭಿನಂದನೆ ಸನ್ಮಾನ ಮಾಡಬೇಕಾಗಿದ್ದರೆ ಬೆಂಬಲಕ್ಕೆ ಅವ್ರು ಇರ್ತಾರೆ ಅವಳು. ಹಾಗಾಗಿ ನನ್ನ ತಂಗಿ ಬಂದಾಳೆ. ಭಾಳ ಅಪರೂಪಕ್ಕೆ ನನ್ನ ಮಗ ಕೂಡ ಬಂದುಬಿಟ್ಟಿದ್ದಾನೆ, ಡಾಕ್ಟರ್ ಹರ್ಷ. ಸೊ ಇವರೆಲ್ಲ ಬಂದಿರೋದು. ಅಮೇರಿಕಾಯಿಂದ ನಮ್ಮ ಭಾಸ್ಕರ್ ಬಂದಿದ್ದಾರೆ, ಅವ್ರು ಶ್ರೀಧರ್ ಇದ್ದಾರೆ. ಸೊ ಹೀಗೆ ಇವೆಲ್ಲ ಈ ಪ್ರೀತಿ ಇದೆಯಲ್ಲ, ಇದು ನನ್ನ ಜೀವನದಲ್ಲಿ ಗಳಿಸ್ಕೊಂಡಂಥ ಅತ್ಯಂತ ದೊಡ್ಡ ಸಂಪತ್ತು, ಆಸ್ತಿ. ಸದಾಕಾಲ ಅದು ಹೇಳ್ತಾರೆ, ಯಾವಾಗಲೂ ಖುಷಿಯಾಗಿರ್ತಾರೆ, ಹ್ಯಾಪಿ ಪೊಯೆಟ್ ಅಂತ ಹೇಳ್ತಾ ಇದ್ರು ನಮ್ಮ ರಂಜನಿ. ಸೊ ಇವೆಲ್ಲ ಸಿಕ್ಕಿ ಕೂಡ ಯಾರು ಅನ್ಹ್ಯಾಪಿ ಆಗಿರ್ಲಿಕ್ಕೆ ಸಾಧ್ಯ ಹೇಳಿ? ಸೊ ಇದೆಲ್ಲ ಇಷ್ಟು ನಿಡುಗಾಲ ಕೂಡ ನನ್ನನ್ನು ಕಾಪಾಡ್ಕೊಂಡು ಬಂದಂಥದ್ದಾಗಿದೆ. ಎಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಸೊ ಮತ್ತೊಮ್ಮೆ ಎಲ್ಲರಿಗೂ ಮತ್ತು ಭಾಳ ವಿಶೇಷ ರೀತಿಯಲ್ಲಿ ನನ್ನನ್ನು ಅಭಿನಂದಿಸಿದಂಥ ಹಂಸಲೇಖ ಅವರಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.